ಇನ್ಮೇಲೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಖಾತೆ ತೆರಿಬೇಕಾದ್ರೆ, ಅದರಲ್ಲೂ ಮೈನರ್ ಖಾತೆ ತೆರಿಬೇಕಾದ್ರೆ ಹದಿನೆಂಟು ವರ್ಷ ಆಗಿರಬೇಕು. ಅಕಸ್ಮಾತ್ ಖಾತೆ ತೆರಿಬೇಕು ಅಂತಾದರೆ ತಂದೆ ತಾಯಿಯವರ ಪರ್ಮಿಷನ್ ಬೇಕು, ಅಂದರೆ ದೊಡ್ಡವರ ಪರ್ಮಿಷನ್ ಬೇಕು. ಅದಿಲ್ಲ ಅಂದರೆ ಖಾತೆ ತೆರೆಯೋಕ್ಕಾಗಲ್ಲ. ಈಗಾಗಲೇ ಕೇಂದ್ರ ಸರ್ಕಾರ ಆ ಮಸೂದೆಯನ್ನು ಕಳೆದ ವರ್ಷ ಮಂಡಿಸಿದೆ. ಈ ವರ್ಷ ಅದನ್ನು ಪೂರ್ತಿ ಜಾರಿಗೆ ತರುವ ಯೋಚನೆಯಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದವರು ಸೋಷಿಯಲ್ ಮೀಡಿಯಾದಲ್ಲಿ ಖಾತೆ ತೆರೆಯೋಕ್ಕೆ ಮುಂಚೆ ಯೋಚನೆ ಮಾಡಿ, ಯಾವ ಖಾತೆಯಲ್ಲಿ ಏನೇನು ಫೋಟೋ ಹಾಕ್ತೀರಾ, ಏನೇನು ವಿಡಿಯೋ ಹಾಕ್ತೀರಾ, ಅದರಿಂದ ಮುಂದೆ ಏನೇನು ಸಮಸ್ಯೆ ಬರ್ಬೋದು, ಇದ್ರ ಬಗ್ಗೆ ಎಲ್ಲ ಆ ಕರಡು ಮಸೂದೆಯಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಜಾಗ್ರತೆ ವಹಿಸಿ. ಕೇಂದ್ರ ಸರ್ಕಾರ ಇದನ್ನು ಮಸೂದೆಯಾಗಿ ಮಂಡಿಸಿ ಕಾನೂನು ತರುವ ಯೋಚನೆಯಲ್ಲಿದೆ. ಮುಂದಿನ ದಿನಗಳಲ್ಲಿ ಈ ಕ್ರೈಮ್ಗಳು, ಮೋಸಗಳು ಆಗದೇ ಇರೋದಕ್ಕೆ ಸ್ವಲ್ಪ ಮಟ್ಟಿನ ಪ್ರಯತ್ನ ಇದು ಒಳ್ಳೆಯದು ಅಂತ ಅನಿಸುತ್ತೆ. ಆನ್ಲೈನ್ ಗೇಮಿಂಗಿಗಳೆಲ್ಲ ಬಂದ ಮೇಲೆ ದೊಡ್ಡವರ ಖಾತೆಯಿಂದಲೇ ಕೆಲವೊಮ್ಮೆ ಹಣ ಹೋಗುವ ಪರಿಸ್ಥಿತಿ ಇದೆ. ಅದರ ಜೊತೆ ಸಣ್ಣ ಮಕ್ಕಳಿಗೆ ಮೊಬೈಲ್ ಅಂತೂ ಕೊಡಲೇಬೇಡಿ. ಏನೇನು ಬೇಕೋ ಅದನ್ನು ಮಾತ್ರ ನೋಡೋಕ್ಕೆ ಕೊಡಿ, ಅದು ಜಾಸ್ತಿ ಹೊತ್ತು ಕೊಡಬೇಡಿ ವಿಡಿಯೋಗಳನ್ನೆಲ್ಲ ನೋಡೋದಕ್ಕೆ. ಯಾಕಂದರೆ ಕೆಲವು ಕಡೆ ದೊಡ್ಡವರ ಮೊಬೈಲಿಂದ ಬ್ಯಾಂಕಿನಿಂದ ಹಣ ಹೋಗಿದ್ದು ಇದೆ, ಗೇಮಿಂಗ್ ಆಡೋದಕ್ಕೆ, ಇನ್ನೇನೋ ಫೋಟೋ ವಿಡಿಯೋ ಬೇರೆಯವರಿಗೆ ಶೇರ್ ಆಗಿದ್ದಿದೆ. ಹಾಗಾಗಿ ಇಂಥ ಎಲ್ಲ ಸಮಸ್ಯೆಗೆ ಕೇವಲ ಅವರ social media ಹ್ಯಾಂಡಲ್ ಮಾಡೋದಕ್ಕೆ ನೀವು ಅದಕ್ಕೆ ಏನು ಲಾಕ್ ಹಾಕಿರ್ತೀರ, ಅದರ ಮೂಲಕ ಅವರು ಓಪನ್ ಮಾಡುವಂಥ ಫೆಸಿಲಿಟಿ ಕೂಡ ಮಾಡ್ಬೋದು. ಅಥವಾ ಒಂದು ನಿಮ್ಮ ಮೂಲಕ ಪರ್ಮಿಷನ್ ಇರ್ಬೋದು. ನಾಳೆ ಏನೋ ಅವರಿಂದ ಏನಾರು ಆದರೆ ಅದಕ್ಕೆ ನೀವು ಹೊಣೆ ಅಂತಲೂ ಇರ್ಬೋದು. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಖಾತೆ ತೆರೆಯಲು ತುಂಬ ಯೋಚಿಸಬೇಕು. ಅದರಲ್ಲಿ ಹದಿನೆಂಟಕ್ಕಿಂತ ಚಿಕ್ಕ ಮಕ್ಕಳು ಖಾತೆ ತೆರೆಯುವ ಯೋಚನೆ ಇದ್ದರೆ ದೊಡ್ಡವರಿಂದ ಪರ್ಮಿಷನ್ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.